ರಾಘವೇಂದ್ರ ಸ್ವಾಮಿ ಆರಾಧನೆಯ ಸಮಯದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ರಾಘವೇಂದ್ರ ಸ್ವಾಮಿಯ ಅನುಗ್ರಹ ನಿಮ್ಮ ಮೇಲೆ ಸದಾ ಆಗುತ್ತದೆ. ಸಾಕ್ಷಾತ್ ರಾಯರೇ ಬಂದು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾರೆ. ರಾಯರ ಅನುಗ್ರಹ ಕೃಪೆ ನಿಮಗಾಗಬೇಕು ಅನ್ನುವುದಾದರೆ ನಾವು ತಿಳಿಸುವ ಹಾಗೆ ಈ ಪುಟ್ಟ ಪೂಜೆಯನ್ನು ಈ ಪುಟ್ಟ ಮಂತ್ರದಿಂದ ನೀವು ಮಾಡಿಕೊಳ್ಳಬೇಕು. ಆಗ ಸಾಕ್ಷಾತ್ ರಾಯರೇ ನಿಮ್ಮ ಜೀವನದ ಎಲ್ಲ ಕಷ್ಟಗಳನ್ನು ಖುದ್ದು ನಿಂತು ಬಗೆಹರಿಸುತ್ತಾರೆ. ಅದು ಯಾವ ನಿಯಮ, ಯಾವ ಮಂತ್ರಗಳಿಂದ ರಾಯರನ್ನು ಪೂಜಿಸಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಲೈಕ್ ಮಾಡಿ, ಫಾಲೋ ಮಾಡಿ. ನಾವು ನೀಡುವಂತಹ ಪ್ರತಿ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ ತಿಳಿಸಿ. ಸಮಸ್ಯೆಗಳು ರಾಯರ ಅನುಗ್ರಹದಿಂದ ಬೇಗ ಪರಿಹಾರ ಆಗಲಿ ಅಂತ ನಾವು ರಿಪ್ಲೈ ಮಾಡಿ ಉತ್ತರ ಕೊಡ್ತೀವಿ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂದರೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿ. ರಾಯರನ್ನು ಬೇಡಿದರೆ ರಾಯರು ಯಾವುದನ್ನು ಇಲ್ಲ ಎನ್ನುವುದಿಲ್ಲ. ಭಕ್ತಿಯಿಂದ ಬೇಡುವ ಮನಸ್ಸು ನಮ್ಮದಾಗಬೇಕು. ರಾಯರ ಕೃಪೆ ಅನುಗ್ರಹ ನಿಮಗಾಗಬೇಕು ಅನ್ನುವುದಾದರೆ ಗುರುವಾರದ ದಿನ ಬೇಗ ಎದ್ದು ರಾಯರಿಗೆ ಪ್ರಿಯವಾದ ದಿನದಂದು ನೀವು ಭಕ್ತಿ ಶ್ರದ್ಧೆಯಿಂದ ತಣ್ಣೀರಿನ ಸ್ನಾನ ಮಾಡಿಕೊಂಡು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡುತ್ತಾ ದೇವರ ಮನೆಗೆ ಬಂದು ರಾಯರ ಫೋಟೋಗೆ ಅಥವಾ ವಿಗ್ರಹಕ್ಕೆ ನೀರಿನ ಪ್ರೋಕ್ಷಣೆ ಮಾಡಿ ಚೆನ್ನಾಗಿ ಒರೆಸಬೇಕು. ಅದಾದ ನಂತರ ಒಂದು ತುಳಸಿ ಮಾಲೆಯನ್ನು ರಾಯರ ಫೋಟೋಗೆ ಅಥವಾ ವಿಗ್ರಹಕ್ಕೆ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡಿದ ಮೇಲೆ ಒಂದು ಹಳದಿ ಬಟ್ಟೆಯಲ್ಲಿ ನಾವು ತಿಳಿಸುವ ಕೆಲವು ವಸ್ತುಗಳನ್ನು ಹಾಕಬೇಕು. ಅದೇನು ಅಂತಂದರೆ, ಮೊದಲನೇದಾಗಿ ಒಂದು ಬಿಳಿಯ ಕಾಗದದ ಮೇಲೆ ನಿಮ್ಮ ಕಷ್ಟಗಳನ್ನೆಲ್ಲ ಬರೆದು ಶೀಘ್ರವಾಗಿ ಈ ಎಲ್ಲ ಕಷ್ಟಗಳು ಬಗೆಹರಿಯಬೇಕು ಅಂತ ಅದರ ಕೆಳಗಡೆ ಕೆಂಪು ಇಂಕಿನಲ್ಲಿ ಬರೆಯಬೇಕು. ಇದರ ಅರ್ಥ ಕಷ್ಟಗಳೆಲ್ಲವೂ ಆ ಕ್ಷಣಕ್ಕೆ ಕೆಂಪು ಸಿಗ್ನಲ್ ಇದ್ದ ಹಾಗೆ ಎಲ್ಲವೂ ನಿಂತು ಹೋಗಲಿ ಅನ್ನುವ ಹಾಗೆ ಅದನ್ನು ಬರೆದು ಪೊಟ್ಟಣದ ರೀತಿಯಲ್ಲಿ ಕಟ್ಟೆ ಹಾಕಬೇಕು. ಅದರ ಜೊತೆಗೆ ಒಂದು ಪುಟ್ಟ ಫೋಟೋ, ರಾಯರ ಒಂದು ಪುಟ್ಟ ಸ್ಟಾಂಪ್ ಸೈಜ್ ಫೋಟೋ ಆದರೂ ಪರವಾಗಿಲ್ಲ, ಆ ಫೋಟೋನ ತೆಗೆದುಕೊಂಡು ಅದರ ಜೊತೆಗೆ ಹಾಕಬೇಕು. ಮತ್ತು ಕಷ್ಟಗಳೆಲ್ಲವೂ ಬೇಗ ನಿವಾರಣೆ ಆಗಬೇಕು ಅಂತ ಒಂದು ಇಡೀ ಕಲ್ಲುಪ್ಪನ್ನು ಕೂಡ ಹಾಕಬೇಕು. ಅದಷ್ಟನ್ನು ಸೇರಿಸಿ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಹಾಕಿ ಮನೆಯಲ್ಲಿ ರಾಯರ ಫೋಟೋದ ಮುಂದೆ ಕುಳಿತು ಭಕ್ತಿಯಿಂದ ಬೇಡಿಕೊಳ್ಳಬೇಕು. ಒಂದು ಮಂತ್ರವನ್ನು ಭಕ್ತಿ ಭಾವದಿಂದ ಹೇಳಿಕೊಂಡರೆ ಆಯಿತು, ರಾಘವೇಂದ್ರ ಅನುಗ್ರಹ ನಿಮ್ಮ ಮೇಲೆ ಆದಂತೆಯೇ. ಮಂತ್ರ ಹೀಗಿದೆ: ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಹೇಳಿದ ಬಳಿಕ ಹಳದಿ ಬಟ್ಟೆಯನ್ನು ತೆಗೆದು ಕಲ್ಲುಪ್ಪನ್ನು ಒಂದು ಲೋಟ ನೀರಿಗೆ ಹಾಕಬೇಕು ಹಾಗೂ ಕಷ್ಟವನ್ನು ಬರೆದಿರುವ ಚೀಟಿಯನ್ನು ತೆಗೆದುಕೊಂಡು ರಾಯರ ಮಠಕ್ಕೆ ಹೋಗಿ ಆ ಹುಂಡಿಗೆ ಅದನ್ನು ಹಾಕಬೇಕು. ಎಲ್ಲ ಕಷ್ಟಗಳು ಬೇಗ ಬಗೆಹರಿಯಬೇಕು ಅಂತ ಸಂಕಲ್ಪ ಮಾಡಿ ರಾಯರ ಫೋಟೋವನ್ನು ನಿಮ್ಮ ಬಳಿಯೇ ಇಟ್ಕೊಳ್ಬೇಕು. ಈ ರೀತಿ ಮಾಡುವುದರಿಂದ ಸಕಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಸಾಕ್ಷಾತ್ ಗುರು ರಾಯರೇ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮನ್ನು ರಕ್ಷಣೆ ಮಾಡುತ್ತಾರೆ. ಇನ್ನು ಇಂಥದ್ದೇ ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಬೇಕಿದ್ದಲ್ಲಿ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.